ಒಂದು ಮಿತ್ರಕೂಟ ಸೇರೋಣ ಅನ್ನೋ ಒಂದು ಆಸೆ ನಾನು ಎಲ್ಲರಲ್ಲಿ ಇಟ್ಕೊಂಡಿದ್ದೆ. ಯಾಕೆಂದರೆ ಪ್ರತಿ ವರ್ಷ 20ನೇ ತಾರೀಕು ನನ್ನ ಬರ್ಡೇ. ಲಾಸ್ಟ್ ಇಯರಿಂದ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಈ ಸರಿ ತುಂಬ ಅಭಿಮಾನಿಗಳು ಬರುವಂಥ ಇದು ಜಾಸ್ತಿ ಇದೆ. ಸೊ ಹಂಗಾಗಿ ಅದಕ್ಕೆ ಮುಂಚೆ ನಿಮ್ಮನ್ನೆಲ್ಲ ಸೇರಿ ಒಂದ್ಸರಿ ಮಾತಾಡ್ಸೋಣ. ಅವತ್ತು 19th I think ಎಲ್ಲ ಸೇರ್ತೀವಿ, ಬಟ್ ಅವತ್ತು ಜನ ಜಾಸ್ತಿ ಇರ್ತಾರೆ. 20th ಅಂತೂ ಮಾತಾಡ್ಸೋಕ್ಕಾಗಲ್ಲ. ಒಂದು ಈ ದಿವಸ ನಾನು ನಿಮಗಾಗಿ ಡೆಡಿಕೇಟ್ ಮಾಡಿ ನನ್ನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರ್ಸು, ನನ್ನ DOP ಮತ್ತು ನನ್ನ ತಾಯಿ ಯಾವಾಗಲೂ ನನ್ನ ಹುಟ್ಟುಹಬ್ಬ ಅಂದಿದ ತಕ್ಷಣವೇ ಎಲ್ಲ ಊರು ಎಲ್ಲ ಹೆಣ್ಣು ದೇವರಿಗೆ ಪೂಜೆ ಮಾಡಿ ಒಂದು ಗಂಡು ದೇವರಿಗೆ ಪೂಜೆ ಮಾಡಿ ಶುರು ಮಾಡಿಸ್ತಿದ್ರು. ಸೊ ಆ ಪೂಜೆ ದಿವಸನೂ ವಿಶೇಷವಾಗಿ ಇವತ್ತು again I dedicate to you. ನೀವು ನಾನು ನಿಮ್ಮನ್ನು ಈ ಕ್ಷಣಕ್ಕೆ ಪ್ರೆಸ್ ಅಂದಿರ ನಾನೆಲ್ಲ ಒಳ್ಳೆ ಫ್ರೆಂಡ್ಸ್ ಅಂತ ತಿಳ್ಕೊಂಡು ನಿಮಗೆ ಡೆಡಿಕೇಟ್ ಮಾಡಿ ನನಗೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಮಹೇಶು, ಮೌರ್ಯ ಬಂದಿಲ್ಲ ಇವತ್ತು, ಮಹೇಶು, ಪ್ರಮೋದು, ಮುರಳಿ, ಇದಾರಪ್ಪ ನಮ್ಮ ಟೀಮು, ವೀರ ಅಂತ ಅವನು ಶಬರಿಮಲೆ ಹೋಗಿದ್ದಾನೆ ಪಾದಯಾತ್ರೆ, ಇನ್ಯಾರಮ್ಮ ನಮ್ಮ ಟೀಮ್, ಡೆನ್ನಿಸ್ ಅಂತ ಒಬ್ಬ ಹುಡುಗ, ಆತನು ಹೊರಗಡೆ ಇದ್ದಾನೆ. ಸೊ ಹಾಗಾಗಿ ಇದನ್ನ ಡೆಡಿಕೇಟ್ ಮಾಡಿ ಇಷ್ಟೇ ಪ್ರೆಸ್ ಮೀಟು, ಪ್ಲೀಸ್ ಇನ್ನೇನು ಕೇಳಕ್ಕೆ ಹೋಗ್ಬಿಡಿ. I just wanted ನೀವೆಲ್ಲ ಬಂದು ನನ್ನ ಜೊತೆ ಪ್ರೀತಿಯಿಂದ ಇರೋದಷ್ಟೇ ಬೇಕಾಗಿತ್ತು. ಏನನ್ನ ಕೇಳಂಗಿದ್ರೆ ಜಲ್ದಿ ಕೇಳಿ.
ಸರ್, ನಾಳೆ ಇವಾಗ ಲಾಸ್ಟ್ ಟೈಮ್ ಕೂಡ ತುಂಬ ಜನ ಫ್ಯಾನ್ಸ್ ಬಂದಿದ್ರು, ಕಂಟ್ರೋಲ್ ಮಾಡೋಕ್ಕಾಗಿಲ್ಲ.
ಹೌದು,
ನಾಳೆ 20ನೇ ತಾರೀಕಿಗೆ ಏನೆಲ್ಲ?
ತುಂಬ ಜನ ಬರೋ ಸಾಧ್ಯತೆ ಇದೆ. ಸೊ ಹಂಗಾಗಿ ನಾವೆಲ್ಲ ಇವತ್ತು ಒಂದು ವಾರದಿಂದ ತಯಾರಿ ಮಾಡ್ತಾ ಇದ್ದೀವಿ. ಒಂದು ವಾರದಿಂದ ತಪ್ಪು ತಿಳ್ಕೊಂತಾರೆ ಏನೋ ಸಿನಿಮಾದವನು ಅಂತ. ಆಮೇಲೆ ಒಂದು ವಾರದಿಂದ ನಡೀತಾ ಇದೆ ತಯಾರಿ. ಅಂದರೆ ಎಲ್ಲರಿಗೂ ಸೌದೆ ಒಲೆ ಅಡುಗೆ ಮಾಡ್ಸೋಣ ಅಂತ ಆಸೆ, ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಒಂದು ಕಡೆ ಇಲ್ಲಿ ಕ್ಲೀನಿಂಗ್ ಪ್ರೊಸೆಸ್ ನಡೀತಾ ಇದೆ. ಮತ್ತು ತಿರ್ಗಾ ಈ ಜನ ಜಾಸ್ತಿ ಆಗೋದ್ರಿಂದ ನಮ್ಮ ತಮ್ಮ, ನಮ್ಮ ಅಣ್ಣ ಎಲ್ಲೋದ್ರವರೆಲ್ಲ, ಅಣ್ಣ ಎಲ್ಲಾಡ್ದಾರೆ, ಹಾಂ, ಅವರೆಲ್ಲ ಸೇರಿ ಮುಂದೆ ನಿಂತು ಎಲ್ಲ ಅಣ್ಣನ ಕರೆ, ಅಣ್ಣ ಏನ ಲಿಂಗಪ್ಪ ಎಲ್ಲ ಬರೋ ಈ ಕಡೆ ಎಲ್ಲ ಸೇರಿ ನಾವಿಲ್ಲಿ ಅದನ್ನು ರೆಡಿ ಮಾಡ್ತಾ ಇದ್ವಿ ಜಾಗನ.
ಎಲ್ಲ ಎಲ್ಲ ಇಲ್ಲೇ ಇದೆ. ಬರ್ರಿ ಬರ್ರಿ.
ನನಗೊಂದು ಆಸೆ ಯಾವಾಗಲೂ ಇತ್ತು, ಹೌದು ಗೊತ್ತಿಲ್ಲ, ಬಹುಶಃ ಬೇರೆ ಎಲ್ಲ ಎಲ್ಲರೂ ಮಾಡಿರ್ತಾರೆ. ನನ್ನೊಂದು ಆಸೆ,
ಅವನೆಲ್ಲ ಇವನು.
ಈ ವರ್ಷಕ್ಕೆ ಒಂದು ದಿವಸ ಅಭಿಮಾನಿಗಳೆಲ್ಲರನ್ನು ಕರೆದು ನನ್ನ ಕೈಯಲ್ಲಾಗುವಂಥ ಒಂದು ಇದು ಕೃಷ್ಣನ್ ಕರೆಯಪ್ಪ ಆಗುವಂಥ ಒಂದು ಇದನ್ನು ಅವ್ರ ಜೊತೆ ಖುಷಿನ ಹಂಚ್ಕೊಂಡು ಅವರೊಟ್ಟಿಗೆ ಊಟ ಮಾಡಬೇಕು ಅನ್ನೋ ಆಸೆ ನನಗೆ. ಸೊ ಹಂಗಾಗಿ ಈ ದಿನ ನಾವು 20ನೇ ತಾರೀಕು ವಿಶೇಷವಾಗಿ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ. ಸ್ಪೆಷಲಿ ಈ ದಿನ ನಾನು ಮಾಡೋದೇ ಆದರೆ ನಾನು ಈ ದಿನ ನನ್ನ ದಿವಸಗಳನ್ನ ತಮಗೆ ಮತ್ತು ನನ್ನ ವರ್ಕ್ ಮಾಡೋದು, ಯಾಕಂದರೆ ಯಾರು ಜನರಲಿ ಅಸೋಸಿಯೇಟ್ಸ್ಗೆ ಯಾರು, ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ ಯಾರು ಮಾಡಲ್ಲ ಬೇಕು. ನನ್ನ ಜೊತೆಯಲ್ಲಿ ಸುಮಾರು ಒಂದು 4 ವರ್ಷದಿಂದ ಜೊತೆಯಲ್ಲಿದ್ದು ನನ್ನ ಜೊತೆ ಟ್ರಾವೆಲ್ ಮಾಡಿರೋ ಮಹೇಶ್ ಈಗಾಗಲೇ ಇವತ್ತು ಕೂಡ ಜೊತೆಯಲ್ಲಿದ್ದು ವರ್ಕ್ ಮಾಡ್ತಾ ಇದ್ದಾನೆ. ಸೊ ಇಷ್ಟೇ ವಿಷಯ. ಇನ್ನೇನ ಇದ್ರೆ ತಾವು ಕೇಳಿ ಪ್ಲೀಸ್.
ಸರ್, ಇವಾಗ ಲಾಸ್ಟ್ ಟೈಮ್ ಅಂದರೆ ಬೆಂಗಳೂರೆಲ್ಲ
ನೀವು ಹೆಂಗೆ ಮಾಡಿದ್ದೀರಾ ನಾನು ಬಿಟ್ಬಿಡ್ರೆ ನಿಮ್ಮ ಹತ್ರ ಜಾಲಿಯಾಗಿ ಮಾತಾಡ್ತೀನಿ ಇವಾಗ.
ಒಬ್ಬ ಅಭಿಮಾನಿ
ಹೌದು,
ನೀವು ಲಾಸ್ಟ್ ಟೈಮ್ ಹೇಳಿದ್ರಿ ಮುಂದಿನ ಸರಿ ಈ ಥರ ಎಲ್ಲ ಕೆಲಸ ನಮ್ಮ ಮುಖಾಂತರ ಈ ಸರಿ ಹೇಳಿದ್ರೆ ಅವರಿಗೆ.
ದಯಮಾಡಿ ಯಾರು ಬರಬೇಡಿ, ದಯಮಾಡಿ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ಕೃಷ್ಣ ನಾನು ಚೇರ್ ಹಾಕೊಂಡು ತುಂಬ ಯಾರು ದಯವಿಟ್ಟು ನಡ್ಕೊಂಡು ಬರಬೇಡಿ, ಯಾರು ಕೇಕ್ ತರಬೇಡಿ, ಯಾರು ಹೂವಿನ ಹಾರ ತರಬೇಡಿ.
Chair. Chair. Chair chair.
ನಾನು ಪ್ರೀತಿಯಿಂದ ನಿಮ್ಗೆಲ್ಲರಿಗೂ ನಿಮ್ಮ ಜೊತೆ ಇದ್ದು ಊಟ ಮಾಡಬೇಕು ಅನ್ನೋ ಆಸೆ ಇದೆ. ದಯಮಾಡಿ ಅವತ್ತು ಬನ್ನಿ, ಸೇಫಾಗಿ ಬನ್ನಿ. 20ನೇ ತಾರೀಕು ಬೆಳಗ್ಗೆ ಬನ್ನಿ, ಯಾಕಂದರೆ 19ವರೆಗೂ ನಮಗೆ ಕೆಲಸ ಇದೆ. 20ನೇ ತಾರೀಕು ಬೆಳಗ್ಗೆ ಬನ್ನಿ. ಕೃಷ್ಣ, ಎಸ್
ಸರ್, ಈಗ ಲಾಸ್ಟ್ ಟೈಮ್ ಕೂಡ ಅಭಿಮಾನಿಗಳು ಕಟೌಟ್ ಕಟ್ಟಕ್ಕೆ ಒಂದು ಎಡವಟ್ಟಾಯಿತು.
ನಿಂಗಪ್ಪ ಕೂತ್ಕೊಳ್ಳ. ನಿಂಗಪ್ಪ,
ಬರ್ತಾನೆ ಬರ್ತಾನೆ.
ನಮ್ಮ ಮೊಬೈಲ್ ಸೈಲೆಂಟ್ ಮಾಡಿ ಅದು.
ಲಾಸ್ಟ್ ಟೈಮು
ಅದೇ ಯಶ್ ಅವ್ರ ಅಭಿಮಾನಿಗಳು ಒಂದು ಎಡವಟ್ಟು ಮಾಡಿಕೊಂಡ್ರು.
ಲಿಂಗ.
ಆ ರೀತಿ ಆಗಬಾರ್ದು ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಹೋಗ್ಬೇಕು ಇವತ್ತು ಅಭಿಮಾನಿಗಳಿಗೆ.
ಲಿಂಗ.
ದಯಮಾಡಿ, ಹೌದು, ಆ ವಿಷಯದಲ್ಲಿ ಎಲ್ರಿಗೂ ನೋವಿದೆ. ಯಾರೂ ಆ ಥರ ನಡ್ಕೋಬೇಡಿ. ಯಾರು ಕಟೌಟ್ ಕಟ್ಟಕ್ಕೆ ಹೋಗೋದು, ಹೈಟಿಗೆ ಕಟ್ಟೋದು, ಹಾಲಿನ ಅಭಿಷೇಕ ಮಾಡೋದು, ಅಥವಾ ಅಲ್ಲೆಲ್ಲೋ ಹೋಗಿ ಕರ್ಪೂರ ಬೆಳಗ್ತೀನಿ ಅನ್ನೋದು, ಆ ಥರದ್ದು ಯಾವುದನ್ನು ಮಾಡಬೇಡಿ. ನಾವು ಕೇಳೋದೊಂದೇ, ಪ್ರೀತಿಸಿ, ಸಿನಿಮಾ ಚೆನ್ನಾಗಿದ್ರೆ ನೋಡಿ ಆಶೀರ್ವಾದ ಮಾಡಿ, ಚೆನ್ನಾಗಿಲ್ಲ ಅಂದರೆ ನಿಮಗೂ ರೈಟ್ಸ್ ಇದೆ, ಏನು ಚೆನ್ನಾಗಿಲ್ಲ ಅಂತ ನಮಗೆ ತಿಳಿಸಿ. ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ದೊಡ್ಡ ಮಟ್ಟಕ್ಕಿದೆ, ಅದನ್ನು ನಾವು ತಿದ್ಕೋತೀವಿ, ಮತ್ತೆ ಸಿನಿಮಾ ಮಾಡೋಕ್ಕೆ ಹೊರಡ್ತೀವಿ. ನಾವು ಇದನ್ನೇ ತಮ್ಮ ಹತ್ರ ಬಯಸೋದು ಅಷ್ಟು. ಅದೇ ನಮಗೆ ದೊಡ್ಡ ಅಭಿಮಾನ. ನಮ್ಮನ್ನು ಸದಾ ಈ ಸಿನಿಮಾ ಚೆನ್ನಾಗಿರಲಿಲ್ಲ, ಈ ಸಿನಿಮಾ ಹಂಗೆ ಮಾಡಬೇಡಿ, ಈ ಸಿನಿಮಾ ಹಿಂಗೆ ಮಾಡಬೇಡಿ ಅಂತ ತಾವು ಕೂಡ ಹೇಳಿದ್ದೀರ. ಅದೇ ನಮಗೆ ದೊಡ್ಡ ಆಶೀರ್ವಾದ ಇದ್ದಂಗೆ. ಮತ್ತು ನಾವು ತಿದ್ಕೊಳ್ಳೋಕ್ಕೆ ಒಂದು ಜಾಗ ಕೊಡೋವಂಥ ಇದು ತಮಗೂ ಕೂಡ ಕೊಟ್ಟಿದ್ದೀವಿ ರೈಟ್ಸ್ನ ಅಭಿಮಾನಿಗಳಿಗೆ. ದಯಮಾಡಿ ಅದನ್ನು ಮಾಡಿ. ಯಾವುದೇ ಥರದ ಆ ಕೇಕ್ ಥರದಾಗಲಿ, ಕಟೌಟ್ ನಿಲ್ಸೋದಾಗಲಿ, ಅದಕ್ಕೆ ಹಾಲಭಿಷೇಕ ಮಾಡೋದಾಗಲಿ, ಅಥವಾ ಅದಕ್ಕೆ ನಾನು ಹೂವಿನಾರ ಹಾಕಲೇಬೇಕು ಅಂತ 10 ಫುಟ್ ಹೂವಿನಾರ ಹಾಕೋದಾಗಲಿ, ಯಾವುದನ್ನು ದೇವರಾಣೆ ನಮ್ಮ ಅಭಿಮಾನಿಗಳೆಲ್ಲ ಯಾವುದೇ ಇರೋ ಅಭಿಮಾನಿಗಳಾಗಲಿ ಮುಂದೆ ಮಾಡೋಕ್ಕೆ ಹೋಗ್ಬೇಡಿ. ಇದನ್ನು
ಸರ್, ಬೆಂಗಳೂರಲ್ಲಿ ಆಗಿದ್ರೆ ಎಲ್ರಿಗೂ ಈಸಿ ಆಗ್ತಾ ಇತ್ತು. ಸ್ವಲ್ಪ ಆನೇಕಲ್ ಆಗಿರೋದ್ರಿಂದ ಬೇರೆ ಕಡೆ ಉತ್ತರ ಕರ್ನಾಟಕದಿಂದ ಬರುವಂಥ ನಿಮ್ಮ ಸ್ಪೆಷಲ್ ಫ್ಯಾನ್ಸ್ಗಳಿಗೆ
ಆಲ್ಮೋಸ್ಟ್ ರಾಜ್ಯದ ಎಲ್ಲ ಮೂಲೆಗಳಿಂದನೂ ಬರ್ತಾ ಇದ್ದಾರೆ. ಈ ಸತಿ ಲಾಸ್ಟ್ ಟೈಮು ಬಂದಿದ್ರು, ಈ ಸರಿನೂ ಬರ್ತಾ ಇದ್ದಾರೆ.
ಅವರಿಗೆಲ್ಲ ಎಲ್ಲರಿಗೂ ಒಂದೇ ಥರ ಇರುತ್ತಲ್ಲ ಸರ್. ಅಂದರೆ ಇಲ್ಲಿ ಬರೋದಕ್ಕೆ ಸ್ವಲ್ಪ ಕನ್ವೀನಿಯಂಟ್ ಸಮಸ್ಯೆ ಇರೋದ್ರಿಂದ ಬೆಂಗಳೂರಲ್ಲಿ ಏನಾದ್ರು ಸಪ್ರೇಟ್ ಸಿಗ್ತೀರಾ ಅನ್ನೋದು.
ಇಲ್ಲ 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 ಇಲ್ಲ, ಎಲ್ರಿಗೂ ಇಲ್ಲೇ ಸಿಗ್ತೀನಿ. ಎಲ್ಲರೂ ಇಲ್ಲಿಗೆ ಬಂದಿದ್ರು, ಇಲ್ಲಿಗೆ ಬರ್ತಾರೆ ತಿರ್ಗಾ.
ಲಾಸ್ಟ್ ಟೈಮ್ ಆಂಧ್ರದಿಂದ ಎಲ್ಲ ಬಂದ್ಬಿಟ್ಟಿದ್ರು ಸರ್ ಅಭಿಮಾನಿಗಳು.
ಹೌದು, ಬಾಲಯ್ಯ ಅವ್ರ ಸಿನಿಮಾ ಮಾಡ್ತಿದ್ವಲ್ಲ ಈ ಸರಿನೂ ಬರ್ತಾರೆ. ನಮ್ಗೆ ಇಲ್ಲಿ ಬಾರ್ಡ್ರ್ ಇದು, ಈ ಕಡೆ ಹೈದರಾಬಾದ್ ಬಾರ್ಡ್ರು ಇದೆ, ತಮಿಳ್ನಾಡು ಬಾರ್ಡ್ರು ಇದೆ, ಈ ಕಡೆಯಿಂದನೂ ಬರ್ತಾರೆ. ಸೊ ಖುಷಿ ನನಗೆ ಅದು.
ಅವತ್ತಿನ ವ್ಯವಸ್ಥೆ ಬಗ್ಗೆ
ಈಗ ಬೆಂಗಳೂರಲ್ಲಿ ಇದನ್ನು ನಾನು ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಮಾಡೋಕ್ಕೆ ಹೋಗಿ ಅಕ್ಕಪಕ್ಕದವ್ರಿಗೆ ಪ್ರಾಬ್ಲಮ್ ಆಗಿ ಪಬ್ಲಿಕ್ ಎಲ್ಲನೂ ತಪ್ಪು ತಿಳ್ಕೊತಾರೆ, ಅನಾವಶ್ಯಕವಾಗಿ ತೊಂದರೆ ಕೊಡೋದು ಬೇಡ ಅಂತೇಳಿ ಈ ಜಾಗನ ಅಭಿಮಾನಿಗಳಿಗೋಸ್ಕರನೇ ಮುಡುಪಾಗಿಟ್ಟಿದ್ದೀನಿ.
ಅವತ್ತಿನ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಅಭಿಮಾನಿಗಳು ಬರೋದು ಯಾವ ಟೈಮಿಂಗ್ಸು ಅದೆಲ್ಲ ಏನಾದ್ರು?
ಎಲ್ಲ ಬೆಳಗ್ಗೆ ಒಂದು 10 ಗಂಟೆ ಹೊತ್ತಿಗೆ, ಬೆಳಿಗ್ಗೆ ಎಲ್ಲ 10 ಗಂಟೆ, ನಾವೆಲ್ಲ ಆಲ್ಮೋಸ್ಟ್ 18th ಇಲ್ಲೇ ಇರ್ತೀವಿ. 18th prepare ಅಲ್ಲಿ ಎವ್ರಿ ಡೇ ನಡೀತಾ ಇದೆ.
ಎಲ್ಲ 18ರಿಂದ ಇಲ್ಲೇ ಇರ್ತೀವಿ. 20ನೇ ತಾರೀಕು ಬೆಳಗ್ಗೆ ಬರಲಿ, ಅಲ್ಲಿವರೆಗೂ ಬೇಡ. ಯಾಕಂದರೆ ಇಲ್ಲಿ ಊಟದ ವ್ಯವಸ್ಥೆ ಮಾಡೋದ್ರಿಂದ ಈ ಸರಿ ಜಾಸ್ತಿ ಜನ ಬರೋ ಸಾಧ್ಯತೆ ಇರೋದ್ರಿಂದ ಊಟದ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡಬೇಕು ನಾವು, ಅದಕ್ಕೆ ತಯಾರಿ ಮಾಡ್ಕೊತಾ ಇದ್ದೀವಿ.
ಲಾಸ್ಟ್ ಟೈಮ್ ಸಹ ನೈಟೇ ಒಂದು ಸ್ವಲ್ಪ ಜನ ಬಂದ್ಬಿಟ್ಟಿದ್ರು ಸರ್. ಆಕ್ಚುಲಿ ಹೇಳಿದ್ರು ಸಹ
ಹೌದು, ದಯಮಾಡಿ ನೈಟ್ ಬರಬೇಡಿ, ಇಲ್ಲಿ ಚಳಿ.
ನೈಟ್
ನನಗೆ ಬೇರೆ I mean ಈ ಚಳಿ ಅದು ಏನು ಫೆಸಿಲಿಟಿಗಳಿಲ್ಲ, ಅದು ನೋಡಿದ್ರೆ ನಂಗೆ ಬೇಜಾರಾಗುತ್ತೆ ಮನಸ್ಸಿಗೆ.
ಫ್ಯಾನ್ಸು ಬಂದೇ ಬರ್ತಾರೆ, ಜೊತೆ ನಿಮ್ಮ ಸಿನಿಮಾ ರಂಗದಲ್ಲಿ ನಿಮಗೆ ಒಂದು ಸ್ನೇಹಿತರ ಬಳಗ ಜಾಸ್ತಿ, ಯಾರೆಲ್ಲ ಅವತ್ತು ನಿಮ್ಮ ಜೊತೆ ನಿಂತ್ಕೋತಾರೆ ಅನ್ನೋ ಥರ ಒಂದು.
ಎಲ್ಲ ನನಗೆ ಯಾವಾಗಲೂ ನನ್ನ ಜೊತೇಲಿ ನನ್ನ ಅಸೋಸಿಯೇಟ್ಸ್ ಯಾವಾಗಲೂ ಇದ್ದೇ ಇರ್ತಾರೆ. ಅಂದರೆ ಅದರ್ ನಾನು ಅದನ್ನು ಹೇಳೋಕ್ಕೆ ಹೆಂಗೆ ಹೇಳೋದು, ಅಸೋಸಿಯೇಟ್ ಡೈರೆಕ್ಟರ್ ಅಂದರೆ ಇನ್ನೊಬ್ಬ ಡೈರೆಕ್ಟರ್ ಇದ್ದಂಗೆ ಅದು. ನನಗೆ ಆಲ್ಮೋಸ್ಟ್ ಜೊತೆಯಲ್ಲೇ ಇದ್ದು ನನ್ನ ಅಣ್ತಮ್ಮಂದ್ರ ಜೊತೆಲಿ ಇರ್ತಾರೆ, ನನ್ನ ಫ್ರೆಂಡ್ಸ್ ಇರ್ತಾರೆ, ಎಲ್ಲ ನೋಡ್ಕೋತಾ ಇರ್ತಾರೆ. ನಮ್ಮ ಕೋದಂಡ ಅಂತ ಇದೆ, ನಮ್ಮ ಹೇಮಂತ ಇದ್ದಾನೆ, ಹೇಮಂತ ಎಲ್ಲೋದ? ಹಾಂ, ಅವರೆಲ್ಲ ಜೊತೆಯಲ್ಲೇ ಇರ್ತೀವಿ.
ಸರ್, ತಾಯಿ ಮಡ್ಲಲ್ಲಿ ಎರಡನೇ ವರ್ಷದ್ದು ನಾನು ಬರ್ಬೇಕಾದ್ರೆ ಅದೇ ಅಂದ್ಕೊಂಡು ಬಂದಿದ್ದು, ಎರಡನೇ ವರ್ಷದ ಬರ್ತಡೇ ತಾಯಿ ಮಡ್ಲಲ್ಲೇ ಆಗ್ಬೇಕು ಅನ್ನೋದು ಆಸೆ ನಿಮಗೆ, ಅದೇ ಥರ ಆಗ್ತಾ ಇದೆ, ಎಷ್ಟು ಖುಷಿ ಇದೆ?
ಹಾಂ ಹಾಂ ಹಾಂ, ಹೌದು. ಖುಷಿ ನನಗೆ ತುಂಬ ಇದೆ. ಆದರೆ ಒಂದು ನೋವಿತ್ತು, ಅಮ್ಮ ಸಲಗ ನೋಡೋಕ್ಕಾಗಲಿಲ್ಲ. ಸೊ ಈಗ ಭೀಮಾನು ನೋಡೋಕ್ಕಾಗ್ತಾ ಇಲ್ಲ, ಅದು ತುಂಬ ನೋವಿದೆ. ಸೊ ಅದನ್ನು ಹೇಳ್ಕೊಳ್ಳೋದಿರ ಖುಷಿ ಖುಷಿಯಾಗಿ ಎಲ್ಲರ ಜೊತೆನೂ ಇದನ್ನು ಅನುಭವ. ಯಾಕಂದರೆ ನೋಡಿ, ಈ 20ನೇ ತಾರೀಕಿಗೆ ನಮ್ಮಮ್ಮ ಆ ತಯಾರಿನ ಒಂದು 15 ದಿವಸ ಮಾಡೋರು, ದೇವ್ರಿಗೆಲ್ಲ ಪೂಜೆ ಮಾಡಿಸೋದು, ಅದನ್ನು ನಾನು ಜವಾಬ್ದಾರಿ ತೊಗೊಂಡು ನಮ್ಮ ಅಕ್ಕ ತಂಗಿ ಜೊತೆ ನಾನು ಮಾಡಿಸ್ತಾ ಇದ್ದೀನಿ. ಇವತ್ತು ವಿಶೇಷವಾಗಿ ಅವರು ನೀವಿಬ್ಬರೇ ನಮಗಿಲ್ಲಿ ಕ್ಲೋಸ್ ರಿಲೇಟಿವ್ಸ್ ಆ್ಯಂಡ್ ಫ್ರೆಂಡ್ಸ್ ಅಂತ.
ಸರ್, ಭೀಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಯಾವಾಗ ರಿಲೀಸ್ ಡೇಟ್ ಯಾವಾಗ ಅಂತ ಹೇಳಿ?
ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀನಿ.
ಮೋಸ್ಟ್ಲಿ ಬರ್ತ್ಡೇ ದಿವಸನ ಏನಾದರೂ ಅನೌನ್ಸ್?
ಇಲ್ಲಪ್ಪ, ಬರ್ತಡೇ ದಿವಸ ಗೊತ್ತಿಲ್ಲ. ಬರ್ತಡೇ ದಿವಸ ಒಂದು ಟೀಸರ್ ಬರೋ ಚಾನ್ಸಸ್ ಇದೆ, ಒಂದು ಟೀಸರ್ ಬಿಡ್ತೀವಿ, ಅತಿ ಶೀಘ್ರದಲ್ಲಿ ಬರ್ತೀವಿ. ನಾನು ಕೂಡ ಕಾಯ್ತಾ ಇದ್ದೀನಿ.
Next upcoming projects?
Upcoming next ಮಾತಾಡೋಣ ಅಲ್ವಾ, ಈಗ ಹುಟ್ಟಿದಬ್ಬದ ಮಾತಾಡೋಣ ಬ್ರದರ್.
ಸೊ ಒಂದು ಸಾಂಗ್ ಲೈನು ದೊಡ್ಡ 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 ಸ್ಟಾರ್ಗಳೆಲ್ಲ ಬಾಯಲ್ಲೇ ಬಂದಿದೆ. ಅಂದ್ರೆ ಕೌಂದ್ರೆ ಇವನೇ ಕುಷ್ಕ ತಿನ್ಕೊಂಬನಿ, ಈ ಲೈನ್ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ಬಿಟ್ಟಿದೆ. ಸೊ ಯಾವುದೇ ಒಂದು ಮಾತಾಡ್ಬೇಕಾದ್ರು ಅದೇ ಟ್ರೆಂಡಿಂಗ್ ಅಲ್ಲಿ ಸಾಂಗ್ ರೀಲ್ಸ್ ಇವಾಗ್ಲೂ ಟ್ರೆಂಡಿಂಗ್ ಅಲ್ಲೇ ಇದೆ. ಆ ಒಂದು ಲೈನ್ ಬಗ್ಗೆ ಹೇಳೋದಾದ್ರೆ, ಆ ಒಂದು ಟ್ರೆಂಡಿಂಗ್ ಬಗ್ಗೆ ಹೇಳೋದು.
ಸೈಕ್ ಸೈಕ್ ಸಾಂಗ್ದು ಕೋಂಡ್ರೆ ಉನೆ ಕುಷ್ಕ ತಿನ್ಕೊಮನೆ ಸಸ್ತಾ ನಶಾ ನಕ್ಕೋ ಮಷೀನ್ ಲೇಕೆ ಮಾರ್ತಾ ತುಮ್ಮೆ ಅಂತ.
ಹೌದು, ಶಿವಣ್ಣ ಅವರೆಲ್ಲ ಮನೆಗೆ ಗುರುಗ್ತಾ ಇದ್ರು ಮತ್ತೆ.
ಗೊತ್ತಿಲ್ಲ ಸರ್, ಈಗ ಈ ಮ್ಯೂಸಿಕ್ ಅಂತ ಕೂತಾಗ ನನ್ಗೆ ಯಾವಾಗಲೂ ಒಂದು ಆಸೆ, ಹೊಸದೇನ ಟ್ರೈ ಮಾಡ್ಬೋದಾ ಅನ್ನೋ ಪ್ರಯತ್ನಗಳು ಪಡ್ತಾನೆ ಇರ್ತೀನಿ. ಆ ವಿಷಯದಲ್ಲಿ ನಮ್ಮ MC Bijju, Rahul Dittu, ನಾನು, ನಾಗೇಂದ್ರ ಪ್ರಸಾದ್ ಶರ್ಮಾ, ಚರಣ್ ಎಲ್ಲ ಕೂತು, ನಮ್ಮ ತಂಬಿ ಎಲ್ಲ ಕೂತು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅದೇನಾಗುತ್ತೆ ಸರ್, ನಾವು ಪ್ರಿಪೇರ್ ಆಗಿರಲ್ಲ, ಅಲ್ಲಿ ಹೋದಾಗ ಸ್ಪಾಂಟೇನಿಯಸ್ ಆಗಿ ಏನೋ ಒಂದು ರೈಸ್ ಆಗುತ್ತೆ. ಆ ಲೈನ್ಗಳೇ ಆ ಕೋನ್ರೆ ಉನೆ ಆಗ್ಬೋದು, ಅಥವಾ 100 ರೂಪಾಯಿ ಮಿಕ್ಸ್ ಆಗ್ಬೋದು. ಅದು ಇವನೇ ಹೇಳಿದ್ದು ಆ್ಯಕ್ಚುಲಿ. ನಮ್ಮ ಪಾಡ ಸುಮ್ಮನೆ ಕೂತಿದ್ವಿ, ಎಲ್ಲ ರೆಡಿ ಮಾಡ್ಕೊಂಡು ನಾನು ಕಲಾಸಿಪಾಳ್ಯದಲ್ಲಿ ಹೇಳ್ತಾ ಇದ್ದೆ, ಕಲಾಸಿಪಾಳ್ಯದಲ್ಲಿ ಏನು ಸಿಗುತ್ತೆ ಗೊತ್ತಾ ಚರಣ್ ಅಂದೆ, ಏನೇನು ಸರ್? ಚಾಕ್ರ, ಜೇರ, ಬಳ್ಳಿ, ಗುಡ್ದ. ಅದೇ ಸರ್, ಗುಡ್ದ ಅಂದರೆ ಏನು ಅಂದ. ಗುಡ್ದ ಅಂದರೆ ಹೆಂಗೆ ಹೇಳಲ್ಲ ನಾನು, ಇರು ಒಂದು ನಿಮಿಷ ಅಂದ್ಬಿಟ್ಟು ನಮಗೆ ನೆಕ್ಸ್ಟ್ ಡೇ ಫೋಟೋ ಕಳಿಸ್ತೀವಿ, ಇದು ಗುಡ್ದಾನಪ್ಪ.
ವರ್ಡ್ಸೇ ಹೊಸ್ದಾಗಿತ್ತು ಅವ್ರಿಗೆ. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಸುಮ್ಮನೆ ಇದ್ವಿ. ತಂಬಿ ಇಟ್ಕೊಂಡು ಅಣ್ಣ 100 ರೂಪಾಯಿ, ಅಲ್ಲಿ 100 ರೂಪಾಯಿ ಮಿಕ್ಸ್ ಅಂತ ಹೇಳ್ತೀವಿ. ಅಂದರೆ ನಾವೆಲ್ಲ ಅಲ್ಲಿ ಹೋಗಿ ತಿಂದಿದ್ದೇವೆ, ಇವಾಗಲೂ ಹೋಗಿ ತಿಂತಿರ್ತೀನಿ. ಅಲ್ಲಿ ಜನರಲಿ ಹೋದಾಗ ಏನು ಮಾಡ್ತೀವಿ, ತುಂಬ ಕಾಸು ಕಡಿಮೆ ಇದ್ದಾಗ ಎಲ್ಲರೂ ರೆಗ್ಯುಲರ್ ಪಾಪ ಎಲ್ಲ ಎವ್ರಿವೇರ್ ಪೆಗ್ಗಾಕಿ ತುಂಬ ಕಡಿಮೆ ಇದ್ದಾಗ ಏನನ್ನ ತಿನ್ಬಿಡೋಣ ಅಂದಾಗ ಒಂದು 100 ರೂಪಾಯಿ ಮಿಕ್ಸ್ ಹಾಕ್ಬಿಡೋಣ ಅಂತಾರೆ. ಈ ಮಿಕ್ಸ್ಗೆ ಆ ಮಿಕ್ಸ್ ಸೇರಿದಾಗ ಸಖತ್ತಾಗಿರುತ್ತದು. That is 100 ರೂಪಾಯಿ ಮಿಕ್ಸ್.
ಸರ್, ಬೆಳಿಗ್ಗೆ ನೀವು ಸಂಕ್ರಾಂತಿ ಸ್ಪೆಷಲ್ ಎಲ್ಲ ಹೋಗಿ ಬಂದಿದ್ದು ವಿಡಿಯೋಸ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ನಿನ್ನೆ ಸರ್ ನಾನು ಅಫ್ಕೋರ್ಸ್ ಒಂದು ಖುಷಿ ಇದೆ, ಪಾಪ 50 ವರ್ಷ ಆಯ್ತಾ ಅಂತ ಒಂದು ಖುಷಿ ಇದೆ.
ನಿನ್ನೆ
ಸೊ ಆ ನೆನಪಲ್ಲಿ ಏನು ಮಾಡಿದೆ, ನಮ್ಮ ಎಲ್ಲಿ ಅವನು
Raghu, Allu Raghu.
ಅಲ್ಲೂ ರಘು ಎಲ್ಲದ ಅವನು, ಏಯ್ ಏನಕ್ಕಪ್ಪ ಅಲ್ಲಿದ್ಯಾ? ಅಲ್ಲೂ ರಘುನ ಕರ್ಕೊಂಡು ಬಾಪ ನಂಗೊಂದಷ್ಟು ಇದು ಮಾಡಬೇಕು ಅಂತೇಳಿ ಅಲ್ಲೂರು ಬಾಮ ರಘು ಬಾಪ ಕುತ್ಕೊಪ್ಪ, ಕುತ್ಕೋ, ಬಿಡಮ್ಮ, ಕುತ್ಕೋ ಕುತ್ಕೋ ಕುತ್ಕೋಪ ಕುತ್ಕೋ ಕುತ್ಕೋಪ. ಇಡೀ ನಮ್ಮ ಈ ಸರಿ ಅದನ್ನು ಇದೇನ ವೀಡಿಯೋನ ಹೊರಗಡೆ ತರ್ತೀನಿ. ನಮ್ಮೂರಲ್ಲಿ ನನ್ನ ಫ್ರೆಂಡ್ಸ್ ಮನೆಗಳು ರಾತ್ರಿ ಹೊತ್ತು ಹೋಗಿದ್ದೀವಿ. ಆಮೇಲೆ ಹಳೆ ಮನೆಗಳು, ನಾನು ಅವಾಗ ಹೋಗಿರೋ ಮನೆಗಳು ಹೋಗಲಿಲ್ಲ, ಆ ಮನೆಗೆ ಹೋಗಿದ್ದೀನಿ. ಆನೆಕಲ್ಲಲ್ಲಿ ಹೋಗಿ ಈ ವಿಶೇಷವಾದ ದಿನಕ್ಕೆ ಅಂತ ತರಕಾರಿ ಪರ್ಚೇಸ್ ಮಾಡಿ, ಅಲ್ಲಿಂದ ನನ್ನ ಫ್ರೆಂಡ್ದು ಒಂದು ಹೋಟ್ಲಿದೆ, ಆ ಹೋಟ್ಲಿಗೆ ಅವ್ರಿಗೆ ಗೊತ್ತಿಲ್ಲದೆ ಹೋಗಿ ಅಲ್ಲೇ ಊಟ ಮಾಡಿ ಆರಾಮಾಗಿ ಬಂದು ಆನೆಕಲ್ಲೆಲ್ಲ ತುಂಬ ಸುತ್ತಾಡಿ, ಆಮೇಲೆ ನಾವಿಲ್ಲಿ ಏನೇನು ತಿಂತಾ ಇದ್ವಿ ಅವಾಗ ವಿಶೇಷವಾಗಿ ಅಂತ ಎಲ್ಲ ವೀಡಿಯೋಸ್ ಇದೆ. ಅದು ಆದಷ್ಟು ಜಲ್ದಿ ಬಿಡ್ತೀನಿ, ಲೈಕ್ 50 ಇಯರ್ಸ್ ವಿಶೇಷವಾಗಿ ಅದನ್ನು ಬಿಡ್ತೀನಿ. ಏನು ಜೇನು ಕಿತ್ಕೊಂಡು ತಿಂತಾ ಇದ್ವಿ, ಬೇರೆ ಬೇರೆ ಹಣ್ಣುಗಳು ತಿಂತಿದ್ವಿ. ಆ ಹಣ್ಣುಗೆಲ್ಲ ನಮ್ಮಣ್ಣ ಒಬ್ಬ ಎಕ್ಸ್ಪ್ಲೈನ್ ಮಾಡಿದ್ದಾನೆ, ಅದೆಲ್ಲ ಈಚೆ ಕಡೆ ಬರುತ್ತೆ.
ಸರ್, ಅಂದ್ರೆ ನೀವು ಮಾಸ್ಕ್ ಹಾಕಿದ್ರಿ ಮತ್ತೆ ಕ್ಯಾಪ್ ಎಲ್ಲ ಹಾಕಿದ್ರಿ, ಯಾರು ಕಂಡಿಡಿದ್ರಲ್ಲ ನಿಮ್ಮನ್ನ ಅಂತ
ಸಡನ್ನಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಕಂಡುಹಿಡಿಯೋದು, ಹಂಗಾಗಿ ಎಂಜಾಯ್ ಮಾಡ್ತೀನಿ ಅದನ್ನು.
ನಿಮ್ಮ ವಾಕಿಂಗ್ ಸ್ಟೈಲ್?
ಒಂದಿಬ್ರು ಕಂಡಿಡಿದ್ರಲ್ಲ ಸರ್.
ಓ ಸರ್, ಸಮ್ಟೈಮ್ಸ್ ಈ ಶೋಲ್ಡ್ರ್ ನೋಡ್ಕೊಂಡು ಇಟ್ಬಿಡ್ತಾರೆ, ನಾನು ಹೆಂಗೆ ಮಾಡಲಿ ಸರ್?
ಆ ತಿಲಕ್ ಸರ್ಕಲ್ ಅಲ್ಲಿ ಗಬ್ ಗಿಬ್ ಎಲ್ಲ ಹೊಡ್ಸ್ಕೊತಿದ್ರಿ ಚೆನ್ನಾಗಿ.
ಹೌದೌದು, ಈ ಶೋಲ್ಡ್ರ್ ಕೆಲವರು ಶೋಲ್ಡರ್ ಈಗ ಕೇಳ್ತಾರೆ ಹೆಂಗೆ ಅಂತ, ಸರ್ ಕಿವಿ ವಾಲೆ ತಪ್ಪರೆ ಶೋಲ್ಡ್ರ್ ನೋಡ್ಬಿಡ್ತೀವಿ ಸರ್ ಅಂತಾರೆ. ಸರಿ, ಆಮೇಲೆ ಹಂಗೆ ಕೈ ಮುಟ್ಕೊಂಡು ಸುಮ್ಮನೆ ಹೋಗ್ಬಿಡ್ತೀವಿ.
ಸರ್, ಏಪ್ರಿಲ್ ಬಂದರೆ ನಿಮ್ಮ ಸಿನಿ ಜರ್ನಿಗೆ 20 ವರ್ಷ ಆಗುತ್ತೆ.
ಓಕೆ, ನಮ್ಮ ತಾಯಿ ಅಣ್ಣಗೂ ಗೊತ್ತಿರಲಿಲ್ಲ ಸರ್ ನನಗೆ 20 ವರ್ಷ ಆಗುತ್ತೆ ಅಂತ.
20 ವರ್ಷ ಜರ್ನಿ ಹೇಗಿತ್ತು ಸರ್ ಹೇಗೆ
ಆಸ್ ಅನ್ ಹೀರೋ ಆಗಿನ
ಸರ್? ಇಲ್ಲ, ಡೆಬ್ಯೂ ಸಿನಿಮಾ ಬಂದು ರಂಗ SSLC, ಅದು 2004ರಲ್ಲಿ.
ಅದಕ್ಕೆ ಮುಂಚೆ 10 ವರ್ಷ ಮಣ್ಣೊತ್ತಿದ್ದೆ, 20 ವರ್ಷ ಆಗುತ್ತೆ.
ಹೇಗೆ ಅನಿಸುತ್ತೆ ಸರ್ ಸಿನಿ ಜರ್ನಿ?
ಸೊ ನಿಮ್ದು 20, ನಂದು 10, that is 30 years of experience. ಇದು ಆ್ಯಕ್ಚುಲಿ ಜರ್ನಿ ಅಲ್ಲ ಇದು.
ಸರ್, ಒಟ್ಟಾಗಿ ಅಭಿಮಾನಿಗಳಿಗೆ ಮತ್ತು ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳಬೇಕು ಅಂದರೆ ಯಾರು ನಿಮ್ಮ ಸ್ಟೈಲಲ್ಲಿ?
ಖಂಡಿತವಾಗ್ಲೂ ಎಲ್ಲ ಕನ್ನಡಿಗರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಯಾವಾಗಲೂ ಮನೇಲಿ ಸಿಹಿ ಇರಲಿ ಅಷ್ಟೇ, ಎಲ್ಲರ ಮನೇಲೂ ಸಿಹಿ ಇರಲಿ, ನಗು ಇರಲಿ, ಎಂಥದೇ ಕಷ್ಟ ಬಂದರೆ ಓಡೋಗಲಿ, ಯಾರಿಗೂ ದುಃಖ ಬರೋದು ಬೇಡ. ಯಾಕೆಂದರೆ ಎರಡನೇ ಕೋವಿಡ್ ಆದಮೇಲೆ ದೇವ್ರು ಯಾರಿಗೂ ಎರಡನೇ ಚಾನ್ಸೇ ಕೊಡ್ತಾ ಇಲ್ಲ. ವಯಸ್ಸಿಗೆ ಇತಿಮಿತಿನೇ ಇಲ್ಲ. ದೇವರಿಗೆ ಮೋಸ್ಟ್ಲಿ ಸಮ್ಟೈಮ್ಸ್ ನಮ್ಮ ಏರಿಯಾಲಿ ಮೊನ್ನೆ ಕತ್ತರಿಗುಪ್ಪೆಯಲ್ಲಿ ಒಂದು 14 ವರ್ಷದ 12 ವರ್ಷದ ಮಗು, ಎಷ್ಟಪ್ಪ 12-13 ಇಯರ್ಸ್ ಮಗು ಸೈಕಲ್ ತುಳಿತಂತೆ ಹೆಣ್ಮಗು, ಆಚೆ ಬಂದಮ್ಮ ನೀರು ಕೊಡು ಅಂತೇಳಿ ಪ್ರಾಣ ಬಿಟ್ಬಿಟ್ಟಿದೆ. ಆಫ್ಟರ್ ಸೆಕೆಂಡ್ ಕೋವಿಡ್ ಯಾರಿಗೂ ದೇವರು ಹಾರ್ಟ್ ಅಟ್ಯಾಕ್ ವಿಷಯದಲ್ಲಿ ಚಾನ್ಸ್ ಕೊಡ್ತಿಲ್ಲ, ಒಂದೇ ಸರಿ ಕರ್ಕೊತಾ ಇದ್ದಾರೆ. ಅದು ತುಂಬ ನೋವಿದೆ, ಅದು ಯಾರಿಗೂ ಆಗದೆ ಇರಲಿ ಅಂತ.
ಇನ್ನೊಂದು ರೀಲ್ಸಲ್ಲಿ ತುಂಬ ವೈರಲ್ ಆಗಿರೋದು, ನೀವು ಕೈದಿಗಳನ್ನ ಬಿಡಿಸಿ ಅವ್ರಿಗೊಂದಷ್ಟು ಜೀವನ ಕಟ್ಕೊಟ್ಟಿದ್ದೀವಿ ಅಂತ ತುಂಬ ಆಗ್ತಿದೆ. ಈ ವರ್ಷದ ನಿಮ್ಮ 50ನೇ ವರ್ಷದ ಹುಟ್ಟುಹಬ್ಬದಲ್ಲಿ ಆ ರೀತಿಯ ಒಂದಷ್ಟು ಒಳ್ಳೆಯ ಕೆಲಸಗಳು ಏನಾದರೂ
ಅತಿ ಶೀಘ್ರದಲ್ಲಿ ತಿಳಿಸ್ತೀನಿ ಅದೇನು ನಡೀತಾ ಇದೆ ಅಂತ ಹೇಳ್ತೀನಿ.
ತುಂಬ ಟ್ರೆಂಡಿಂಗ್ ಇದೆ. ಒಂದಷ್ಟು ಜನ ಕೈದಿಗಳು ಒಂದಷ್ಟು ಆಸೆ ಇಟ್ಕೊಂಡಿದ್ದಾರೆ, ಏನಾದ್ರು ಆಗ್ಬೋದು ಏನೋ.
ಆಯಿತು, ನೀವೆಲ್ಲ ದೊಡ್ಡ ಮನ್ಸು ಮಾಡಿ ತಾವೆಲ್ಲ ಮುಂದೆ ನಿಂತರೆ, ಫಾರ್ ಎಕ್ಸಾಂಪಲ್ ಈಗ ತಾವಿದ್ದೀರಿ, ಅಭಿ ಅವರಿದ್ದಾರೆ, ಯಾರ್ಯಾರು ಹಿರಿಯರಿದ್ದೀರ ತಾವೆಲ್ಲ ಮುಂದೆ ನಿಂತ್ಕೊಂಡು ಜೊತೆಯಲ್ಲಿ ಯಾರ್ಯಾರು ಇದ್ದೀರ ನೀವೆಲ್ಲ ಹೇಳಿದ್ರೆ 20ನೇ ತಾರೀಕು ಖಂಡಿತವಾಗ್ಲೂ ಯಾರನ್ನ ಹೆಣ್ಮಕ್ಳು ಇರ್ತಾರೆ ಪಾಪ, A3 A4 ಏನೂ ತಪ್ಪು ಮಾಡಿದ್ರೆ ಅನುಭವಿಸಿರ್ತಾರೆ, ಅವ್ರನ್ನ ಬಿಡಿಸೋಣ ಅಂತ ನೀವೆಲ್ಲ ಮನ್ಸು ಮಾಡಿದ್ರೆ ನಾನು ಖಂಡಿತವಾಗ್ಲೂ ಬಿಡಿಸ್ತೀನಿ. ನನಗೆ ಅದು ಆಸೆ. ಹೆಣ್ಮಕ್ಳಾದರೆ ಖಂಡಿತವಾಗ್ಲೂ ಬಿಡಿಸ್ತೀನಿ. ಬಟ್ ನೀವೇ ಇನಿಷಿಯೇಟ್ ತೊಗೋಬೇಕು ಪ್ಲೀಸ್ ಸರ್, ನೀವು ಇನಿಷಿಯೇಟ್ ತೊಗೋಬೇಕು ಪ್ಲೀಸ್. ನೀವು ಮಾತಾಡಿ, ಯಾರನ್ನ ತುಂಬ ಕಷ್ಟದಲ್ಲಿರೋ ಹೆಣ್ಮಗು ಇದ್ದು ಅನ್ಯಾಯವಾಗಿ ಒಳಗೋಗಿರ್ತಾರೆ, ವಿಧಿ ಇಲ್ದಿರ, ಅದು ಪೊಲೀಸರಿಗೂ ಗೊತ್ತಿರುತ್ತೆ ಪಾಪ. A3 A4 ಸಾಕ್ಷಿಗಳಾಗಿ ಒಳಗೋಗಿ ಜೀವನ ಹಂಗಿದ್ರೆ ನಾನು ಖಂಡಿತವಾಗ್ಲೂ ಬಿಡಿಸ್ಕೊಡ್ತೀನಿ, ಯಾವಾಗ ಬೇಕಾದ್ರೂ ಹೇಳಿ. ಅದೇ ಒಂದು ಕೆಲಸ ಮಾಡಿ, ನೀವು ನನಗೆ ಅದು ಹೆಲ್ಪ್ ಮಾಡಿ ಪ್ಲೀಸ್, ಮಾಡೋಣ ಅದನ್ನು. Anything else
sir, personal ಆಗಿ 50 Over ಆಡಿದ್ದೀರಾ, ನೆಕ್ಸ್ಟ್ 50 ಓವರ್ ಬಾಕಿ ಇದೆ.
please?
ಅಂದರೆ ಈ ಸಿನಿಮಾ ನಟ ಅನ್ನೋದು ನಿಮ್ಗೆ ಬಿಟ್ಟು ಒಬ್ಬ ವ್ಯಕ್ತಿ 50 ಅಂದರೆ ಅದೊಂದು ಮೈಲ್ ಸ್ಟೋನ್. ಸೊ ನೆಕ್ಸ್ಟ್ 50 ವರ್ಷಕ್ಕೆ ಏನು ಬದಲಾವಣೆ ಅಥವಾ ಏನು ಪ್ಲ್ಯಾನ್ಸ್ ನಿಮ್ಮದು ಮೈಂಡ್ ಸೆಟ್ಟಲ್ಲಿ ಆ್ಯಸ್ ಎ ಪರ್ಸನ್?
ಅದು ಸರ್, ನಾನು ನಾಳೆನೇ ನಂಬಕ್ಕಾಗ್ತಿಲ್ಲ ಇವತ್ತು ಸರ್.
ಇಲ್ಲ, ನೀವು ಆಗಲೇ ಗೋಲ್ಡ್ ಬಗ್ಗೆ ಹೇಳ್ದಾಗ
ನಾವು ನಾಳೆ ನಂಬಕ್ಕೆ ಆಗ್ತಿಲ್ಲ, ದಯವಿಟ್ಟು ಯಾರೂ ನಂಬಕ್ಕೆ ಹೋಗ್ಬೇಡಿ ಸರ್.
ಯಾರೋ ಒಂದು ನಂಬಿಕೆ ಇರಬೇಕಲ್ವ ವ್ಯಕ್ತಿಯಲ್ಲಿ.
ಅಲ್ಲ, ಆ ನಂಬಿಕೆ ಆಯ್ತು ಸರ್, ನಮಸ್ತೆ, ಶೇರ್ ಕೊಡಪ್ಪ. ಅದು ಒಂದು ಆಸೆ ಇದೆ, ಪ್ರತಿಯೊಬ್ಬರು 50ನ 18 ಅಂತ ತಿಳ್ಕೊಂಡು ಒಳ್ಳೆ ಹಾರ್ಡ್ ವರ್ಕ್ ಮಾಡಿ ಅಷ್ಟೇ, ಒಳ್ಳೆ ಎಕ್ಸಸೈಸ್ ಮಾಡಿ, ಒಳ್ಳೆ ಡಯಟ್ ಮಾಡಿ. ಈಗೆಲ್ಲ ಲೈಕ್ ಹೊರಗಡೆ ಕಂಟ್ರಿಗಳಲ್ಲಿ 50ನ they take as a teenage. ಅಂದರೆ ಅಷ್ಟು ವರ್ಷ ದುಡಿದು ಮಕ್ಕಳಿಗೆ ಮರಿಗೆ ಹಾಕಿರೋರು 50ನೇ ವರ್ಷಕ್ಕೆ ಅವತ್ತು ಅವರೆಲ್ಲ ಬಿಟ್ಟು ಒಳ್ಳೆ ವರ್ಕೌಟ್ ಮಾಡೋದು, ಒಳ್ಳೆ ಡಯಟ್ ಮಾಡೋದು, ಅದಾದ ನಂತರ ಒಳ್ಳೆ ಹ್ಯಾಬಿಟ್ಸ್ ಇಟ್ಕೊಳ್ಳೋದು, ಅದನ್ನು ಮಾಡಿ ಲೈಫ್ನ ಲೀಡ್ ಮಾಡಿ ಅಚೀವ್ ಮಾಡಿದ್ದಾರೆ ಎಷ್ಟೋ ಜನ. ನನಗೆ ಈಗ ನನ್ನ ಕೋಚ್ ಮನೋಜ್ ಅಂತ ಹೇಳಿದ್ದಾರೆ. ಸೊ ಅವ್ರು ನನಗೀಗೆಲ್ಲ ನೋಡ್ಕೋತಾ ಇದ್ದಾರೆ ಕಂಪ್ಲೀಟಾಗಿ. ಅಂದರೆ ಏನು ನನ್ನ ವರ್ಕೌಟ್ಸ್ ಆಗ್ಬೋದು, ಡಯಟ್ ಆಗ್ಬೋದು ಎಲ್ಲ. ಸೊ I am thankful ಅವ್ರಿಗೆ. ಅಟ್ the same time ನಿಮಗೂ ಕೂಡ ಈ ಪ್ರಶ್ನೆ ಕೇಳಿದ್ದಕ್ಕೆ.
Actually life starts at 40 ಅಂತಾರೆ, ನೀವು ಆಗೋದ್ರಲ್ಲಿ 10 ವರ್ಷ ಅಷ್ಟೇ ಇನ್ನು.
ಏ ಹೌದು ಸರ್, ಖಂಡಿತ ಖಂಡಿತ ಅದು ನಿಜ. ಅದನ್ನು ತಲೆಗೆ ತಗೊಳ್ದಿರ ಸ್ಪೋರ್ಟಿವ್ ಆಗಿರೋದು ಅಷ್ಟೇ ಸರ್. ಎನಿ ಟೈಮ್ ಸ್ಪೋರ್ಟಿವ್ ಆಗಿರೋದು ಅಷ್ಟೇ ಲೈಫ್.
ಸರ್, ಆ್ಯಕ್ಟರ್ ಆಗಿ ಡೈರೆಕ್ಟರ್ ಆಗಿ ತುಂಬ ಖುಷಿಯಾಗಿದೆ, ನಾವು ನೋಡಿದ್ದೀವಿ. ಡೈರೆಕ್ಷನ್ ನಿಮ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ ಸರ್?
ಸರ್, ತಾವೆಲ್ಲ ಭೀಮಾ ನೋಡಿ ನನ್ನ ಜೊತೆ ಇನ್ನೊಂದು ಸತಿ ಸೇರಿ ನಾನು ನಿಮ್ಮ ಹತ್ರ ಮಾತಾಡಬೇಕು. ಯಾಕಂದರೆ ನಿಮ್ಮಗಳನ್ನೇ ನಾನು ಸಹಾಯ ಮತ್ತೊಂದು ಸತಿ ಬೇಡಬೇಕು. ಭೀಮಾ ಸಿನಿಮಾ ಆದಮೇಲೆ ಈ ಥರ ಸಹಾಯ ಮಾಡಿಕೊಡಿ ನಮಗೆ ಸರ್. ಸರ್ ಕೂತ್ಕೊಳ್ಳಿ ದಯವಿಟ್ಟು, ಚೇರ್ ಕೊಡ ಮನೆ. ತಮ್ಗಳನ್ನೇ ನಾನು ಬೇಡ್ಕೋಬೇಕು ಸರ್, ದಯವಿಟ್ಟು ಸಿನಿಮಾ ಆಗಿದ್ದ ಕೂಡಲೇ ನಾವು ಮಾತಾಡೋಣ ಅಂತ. ಇನ್ನೊಂದಷ್ಟು ಮಾತಾಡೋಣ ಸರ್. ಅವಾಗ ಎನಿಥಿಂಗ್ ಏನಾದ್ರು ಮಾತಾಡಬೇಕಾ? ನಾನು ನೀವು ಕ್ಯಾಮ್ರಾ ಆಫ್ ಮಾಡ್ಬಿಟ್ಟೆ ನಿಮ್ಮ ಜೊತೆ ಜಾಲಿಯಾಗಿರ್ತೀನಪ್ಪ ನಾನು.
Thank you sir.
Thank you.